ಎಲ್ಲರಿಗೂ ನಮಸ್ಕಾರ. ನಮ್ಮ Ragavendra education channelಗೆ ಸ್ವಾಗತ. ಈ ಸೆಕ್ಷನಲ್ಲಿ 2019ರ ಕರ್ನಾಟಕ TET ಪರೀಕ್ಷೆಯ ಸೋಷಿಯಲ್ ಸೈನ್ಸ್ ಪ್ರಶ್ನೆ ಪತ್ರಿಕೆಗೆ ಸಂಬಂಧಿಸಿದಂತಹ ಪ್ರಶ್ನೋತ್ತರಗಳನ್ನು ನೋಡೋಣ. 91ನೆಯ ಪ್ರಶ್ನೆ, ಅಕ್ಬರನು ಸ್ಥಾಪಿಸಿದ ದೀನ್ ಇ ಇಲಾಹಿಗೆ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆಗಳನ್ನು ಗುರುತಿಸಿ. ಆಪ್ಷನ್ ಎ, ಅಕ್ಬರನು 1582ರಲ್ಲಿ ದೀನ್ ಇ ಇಲಾಹಿ ಎಂಬ ಹೊಸ ಧರ್ಮವನ್ನು ಸ್ಥಾಪಿಸಿದನು. ಆಪ್ಷನ್ ಬಿ, ಇಬಾದತ್ ಖಾನದಲ್ಲಿ ನಡೆಯುತ್ತಿದ್ದ ಹಿಂದೂ, ಜೈನ, ಜೊರೊಸ್ಟ್ರಿಯನ್ ಹಾಗೂ ಕ್ರೈಸ್ತ ಧರ್ಮಗಳ ಧಾರ್ಮಿಕ ಚರ್ಚೆಗಳ ಅಂತಿಮ ಸಾರವಾಗಿ ಇದು ರೂಪ ತಾಳಿತು. ಆಪ್ಷನ್ ಸಿ, ಅಬ್ದುರ್ ರಹೀಂ ಖಾನ್ ಈ ಧಾರ್ಮಿಕ ಪಥದ ಮುಖ್ಯ ರೂವಾರಿಯಾಗಿದ್ದನು. ಆಪ್ಷನ್ ಡಿ, ಈ ಹೊಸ ಧರ್ಮವು ಸಂಸ್ಕಾರ, ನಡವಳಿಕೆ ಹಾಗೂ ಏಕೇಶ್ವರವಾದದಲ್ಲಿ ನಂಬಿಕೆ ಹೊಂದಿತ್ತು. ಸರಿಯಾದ ಉತ್ತರ ಆಪ್ಷನ್ಸ್ 4, ಎ, ಬಿ ಮತ್ತು ಡಿ. ಎ, ಅಕ್ಬರನು 1582ರಲ್ಲಿ ದೀನ್ ಇ ಇಲಾಹಿ ಎಂಬ ಹೊಸ ಧರ್ಮವನ್ನು ಸ್ಥಾಪಿಸಿದನು. ಬಿ, ಇಬಾದತ್ ಖಾನದಲ್ಲಿ ನಡೆಯುತ್ತಿದ್ದ ಹಿಂದೂ, ಜೈನ, ಜೊರೊಸ್ಟ್ರಿಯನ್ ಹಾಗೂ ಕ್ರೈಸ್ತ ಧರ್ಮಗಳ ಧಾರ್ಮಿಕ ಚರ್ಚೆಗಳ ಅಂತಿಮ ಸಾರವಾಗಿ ಇದು ರೂಪ ತಾಳಿತು. ಆಪ್ಷನ್ ಡಿ, ಈ ಹೊಸ ಧರ್ಮವು ಸಂಸ್ಕಾರ, ನಡವಳಿಕೆ ಹಾಗೂ ಏಕೇಶ್ವರವಾದದಲ್ಲಿ ನಂಬಿಕೆ ಹೊಂದಿತ್ತು. ದೀನ್ ಇ ಇಲಾಹಿಗೆ ಸಂಬಂಧಿಸಿದಂಥ ಸರಿಯಾದ ಹೇಳಿಕೆಗಳು. 92ನೇ ಪ್ರಶ್ನೆ, ಇವುಗಳಲ್ಲಿ ಸರಿಯಾದ ಜೋಡಿಯನ್ನು ಗುರುತಿಸಿ. ಆಪ್ಷನ್ 1, ಆರ್ಯ ಸಮಾಜ, ಮಹಾತ್ಮ ಜ್ಯೋತಿಬಾ ಫುಲೆ. ಆಪ್ಷನ್ 2, ಪ್ರಾರ್ಥನಾ ಸಮಾಜ, ದಯಾನಂದ ಸರಸ್ವತಿ. ಆಪ್ಷನ್ 3, ಸತ್ಯಶೋಧಕ ಸಮಾಜ, ಡಾಕ್ಟರ್ ಆತ್ಮಾರಾಮ್ ಪಾಂಡುರಂಗ. ಆಪ್ಷನ್ 4, ಯುವ ಬಂಗಾಳ ಚಳವಳಿ, ಹೆನ್ರಿ ಲೂಯಿಸ್ ವಿವಿಯನ್ ಡೆರೋಜಿಯಾ. ಸರಿಯಾದ ಉತ್ತರ ಆಪ್ಷನ್ 4, ಯುವ ಬಂಗಾಳ ಚಳವಳಿ, ಹೆನ್ರಿ ಲೂಯಿಸ್ ವಿವಿಯನ್ ಡೆರೋಜಿಯಾ. 93ನೆಯ ಪ್ರಶ್ನೆ, ಪಟ್ಟಿ 1ನ್ನು ಪಟ್ಟಿ 2ರೊಂದಿಗೆ ಹೊಂದಿಸಿ ಸರಿಯಾದ ಆಯ್ಕೆಯನ್ನು ಗುರುತಿಸಿ. ಪಟ್ಟಿ 1, ಪಟ್ಟಿ 2. Option A Hemasena, option B Durvinita, option C Vadibasimha, option D Stree Purusha. ಸರಿಯಾದ ಉತ್ತರ ನೋಡೋಣ. ಆಪ್ಷನ್ ಎ ಹೇಮಸೇನ, ರಾಘವ ಪಾಂಡವೀಯ, ದುರ್ವಿನೀತ ಶಬ್ದಾವತಾರ, ವಾದಿಬಾಸಿಂಹ ಗದ್ಯ ಚಿಂತಾಮಣಿ, ಶ್ರೀ ಪುರುಷ ಗಜಶಾಸ್ತ್ರ.
94ನೇ ಪ್ರಶ್ನೆ, ಬ್ರಿಟಿಷರ ಭೂಕಂದಾಯ ನೀತಿಗಳಿಂದ ಭಾರತದ ರೈತರು ಸಾಲದಲ್ಲಿ ಹುಟ್ಟಿ, ಸಾಲದಲ್ಲಿ ಬದುಕಿ, ಸಾಲದಲ್ಲಿ ಸತ್ತರು ಎಂದು ಹೇಳಿದವರು? Option 1 Charles Metcalfe, option 2 Jonathan Duncan, option 3 Charles Grant, option 4 Lord Cornwallis. ಸರಿಯಾದ ಉತ್ತರ ಆಪ್ಷನ್ 1 ಚಾರ್ಲ್ಸ್ ಮೆಟಕಾಫ್. 95ನೇ ಪ್ರಶ್ನೆ, ನೀಡಿರುವ ಘಟನೆಗಳ ಸರಿಯಾದ ಕಾಲಾನುಕ್ರಮಣಿಕೆಯನ್ನು ಗುರುತಿಸಿ. ಆಪ್ಷನ್ ಎ ಪ್ಲಾಸಿ ಕದನ, ಆಪ್ಷನ್ ಬಿ ಸಹಾಯಕ ಸೇನಾ ಪದ್ಧತಿ, ಆಪ್ಷನ್ ಸಿ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ, ಆಪ್ಷನ್ ಡಿ ಬಾಕ್ಸರ್ ಕದನ. ಸರಿಯಾದ ಉತ್ತರ ಆಪ್ಷನ್ ಎ, ಡಿ, ಬಿ, ಸಿ. ಫಸ್ಟ್ನೇದು ಪ್ಲಾಸಿ ಕದನ 1757ರಲ್ಲಿ ಪ್ರಾರಂಭವಾಯಿತು. ಆನಂತರ ಬಾಕ್ಸರ್ ಕದನ 1764, ಸಹಾಯಕ ಸೈನ್ಯ ಪದ್ಧತಿ 1768, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ 1858. A, D, B, C. 96ನೆಯ ಪ್ರಶ್ನೆ, ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ ಮತ್ತು ಸರಿಯಾದ ಆಯ್ಕೆಯನ್ನು ಗುರುತಿಸಿ. ಆಪ್ಷನ್ ಎ ಎರಡನೇ ದೇವರಾಯನು ಗಜ ಬೇಟೆಗಾರ ಎಂಬ ಬಿರುದನ್ನು ಧರಿಸಿದನು. ಆಪ್ಷನ್ ಬಿ ಎರಡನೇ ದೇವರಾಯನು ಕೇರಳ, ಶ್ರೀಲಂಕಾದಿಂದ ಕಪ್ಪ ಕಾಣಿಕೆಗಳನ್ನು ಸ್ವೀಕರಿಸಿ ದಕ್ಷಿಣ ಪಥದ ಚಕ್ರವರ್ತಿ ಎಂಬ ಬಿರುದನ್ನು ಪಡೆದನು. ಸರಿಯಾದ ಉತ್ತರ ಆಪ್ಷನ್ 3 ಎ, ಬಿ ಎರಡೂ ಸರಿಯಾಗಿದೆ. 97ನೇ ಪ್ರಶ್ನೆ, ಕೊಟ್ಟಿರುವ ಹೇಳಿಕೆಗಳನ್ನು ಗಮನಿಸಿ ಮತ್ತು ಸರಿಯಾದ ಉತ್ತರವನ್ನು ಆರಿಸಿ. ಪ್ರತಿಪಾದನೆ ಎ ಔರಂಗಜೇಬನು ಜೀದ್ ಫಕೀರ್ ಅಥವಾ ಜೀವಂತ ಫಕೀರ್ ಎಂದು ಕರೆಯುತ್ತಿದ್ದರು. ಸಮರ್ಥನೆ ಆರ್ ಔರಂಗಜೇಬನು ಆಡಂಬರದ ಜೀವನಕ್ಕೆ ಮಹತ್ವ ನೀಡದೆ ಸರಳವಾಗಿ ತನ್ನ ಬದುಕನ್ನು ಕಳೆದನು. ಆಪ್ಷನ್ 1 ಎ ಮತ್ತು ಆರ್ ಎರಡೂ ಸರಿಯಾಗಿವೆ ಮತ್ತು ಆರ್ ಮತ್ತು ಎ ಸರಿಯಾದ ವಿವರಣೆಯಾಗಿದೆ. ಆಪ್ಷನ್ 2 ಎ ಮತ್ತು ಆರ್ ಎರಡೂ ಸರಿಯಾಗಿವೆ ಮತ್ತು ಆರ್ ಮತ್ತು ಎ ನ ಸರಿಯಾದ ವಿವರಣೆ ಆಗಿಲ್ಲ. ಆಪ್ಷನ್ 3 ಎ ಸರಿ ಮತ್ತು ಆರ್ ತಪ್ಪು. ಆಪ್ಷನ್ 4 ಎ ತಪ್ಪು ಮತ್ತು ಆರ್ ಸರಿ. ಸರಿಯಾದ ಉತ್ತರ ಆಪ್ಷನ್ 1 ಎ ಮತ್ತು ಆರ್ ಎರಡೂ ಸರಿಯಾಗಿವೆ ಮತ್ತು ಆರ್ ಮತ್ತು ಎ ನ ಸರಿಯಾದ ವಿವರಣೆ ಆಗಿದೆ. ಈ ಸೆಕ್ಷನ್ ನಿಮಗೆ ಇಷ್ಟವಾದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಸೆಕ್ಷನ್ ತಿಳಿಸಿ. ಮುಂದಿನ ಸೆಕ್ಷನ್ ಮುಂದಿನ ಭಾಗವನ್ನು ನೋಡೋಣ. ಎಲ್ಲರಿಗೂ ನಮಸ್ಕಾರ.